పేర్లు వేసుకున్నాను. సూపర్. కలిసి కలిసి కలిసి. ಸರ್, ಇಲ್ಲಿಂದ welcome ಹೇಳಿ, ಮಾತಾಡ್ತೀನಿ.
ನಗರಸಭಾ ಸದಸ್ಯರು, ಎಲ್ಲ ಗಣ್ಯಮಾನ್ಯರು, ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಧ್ವಜಾರೋಹಣ ಕಾರ್ಯಕ್ರಮಕ್ಕೆ ಆಗಮಿಸ್ತಾ ಇದ್ದಾರೆ. ಅವರ ಇನ್ನೇನು ಕೆಲವೇ ಕ್ಷಣಗಳಲ್ಲಿ ರಾಷ್ಟ್ರಗೀತೆಗೆ ತಯಾರಿ ಮಾಡಿಕೊಳ್ಳಿ. ವಾದ್ಯಗೋಷ್ಠಿ ತಂಡ ತಮ್ಮ ನಿಗದಿತ ಸ್ಥಳದಲ್ಲಿ ನಿಲ್ಲಬೇಕಾಗಿ ಮನವಿಯನ್ನು ಮಾಡ್ತಾ, ಆಲ್ ಪರೇಡ್ ಸಾವಧಾನ್ ಕರೇಗಾ ಸಾವಧಾನ್. ಧ್ವಜಾರೋಹಣ ಕಾರ್ಯಕ್ರಮ, ಅದಕ್ಕೆ ಅನುಮತಿಯನ್ನ ಪಡೆಯಲಿದ್ದಾರೆ NCC ತಂಡದವರು. ಅವ್ರಿಗೆ ಸ್ವಲ್ಪ ಜಾಗ ಕೊಡ್ಬೇಕು, ಸ್ವಲ್ಪ ಜಾಗ ಕೊಡ್ಬೇಕು.
जय श्री राम। श्री राम ध्वजारोहण के लिए निवेदन करता हूँ।
ಓಕೆ, ಈಗ ಎಲ್ಲರೂ ಸಾವಧಾನವಾಗಿ ನಿಂತ್ಕೋಬೇಕು. ಧ್ವಜ ಮೇಲೆ ಏರೋ ತನಕ ಸಾವಧಾನವಾಗಿ ನಿಲ್ಲಿ, ಆಮೇಲೆ ರಾಷ್ಟ್ರಗೀತೆ ಹಾಡಲಿದ್ದಾರೆ. ರಾಷ್ಟ್ರಗೀತೆ ಅವರು ತಯಾರಿ ಮಾಡ್ಕೊಳ್ಳಿ.
ಸ್ವಾತಂತ್ರ್ಯ ಸಂಕೇತವಾಗಿರುವಂತಹ ಪಾರಿವಾಳಗಳ ಬಿಡುಗಡೆ. ನಮ್ಮ ತ್ರಿವರ್ಣ ಧ್ವಜ ಏರುತ್ತಾ ಇದೆ. ಭಾರತ ದೇಶದ ಪ್ರಗತಿ ಕೂಡ ಏರ್ತಾ ಇರುವಂತಹ ಸಂಕೇತ ಇದು ಆಗಿದ್ದು, ಧ್ವಜಾರೋಹಣ ಕಾರ್ಯಕ್ರಮ ನೆರವೇರ್ತಾ ಇದೆ. 101 ಅಡಿಯ ತ್ರಿವರ್ಣ ಧ್ವಜ ಸ್ತಂಭವನ್ನ ಗೌರವಾನ್ವಿತ ಶಾಸಕರು ಇಡೀ ಜಿಲ್ಲೆಯಲ್ಲೇ ದಾಖಲೆಯನ್ನ ಸೃಷ್ಟಿಸುವ ರೀತಿಯಲ್ಲಿ 101 ಅಡಿಯ ಧ್ವಜಸ್ತಂಭ ಸ್ಥಾಪನೆಯನ್ನು ಮಾಡಿ ಮುಳಬಾಗಲ್ ತಾಲೂಕಿಗೆ ಗೌರವವನ್ನು ತಂದುಕೊಟ್ಟಿರುತ್ತಾರೆ. ಧ್ವಜ ಏರ್ತಾ ಇದೆ, ಇನ್ನ ಏರ್ತಾ ಇದೆ. ನಮ್ಮ ನಿಮ್ಮೆಲ್ಲರ ಹೆಮ್ಮೆ. ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಮಾನ್ಯ ಶಾಸಕರು, ತಹಸೀಲ್ದಾರರು ಮತ್ತೆ ಎಲ್ಲ ಗಣ್ಯಾತಿ ಗಣ್ಯರಿಂದ ಪಾರಿವಾಳ ಬಿಡುಗಡೆ. ಪಾರಿವಾಳ ಬಿಡುಗಡೆ ಸ್ವಾತಂತ್ರ್ಯದ ಸಂಕೇತವಾಗಿದ್ದು, ಕೆಲವೇ ಕ್ಷಣಗಳಲ್ಲಿ, ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಧ್ವಜ ಏರ್ಲಿದೆ ಮೇಲಕ್ಕೆ. ಅದಾದ ತಕ್ಷಣ ಪಾರಿವಾಳಗಳ ಬಿಡುಗಡೆ ಆಗತ್ತೆ. ಅದಕ್ಕೆ ಮೊದಲು ತದನಂತರ ರಾಷ್ಟ್ರಗೀತೆ ಆಗ್ಲಿದೆ. ಎಲ್ಲರೂ ಸಾವಧಾನವಾಗಿ ನಿಂತು ರಾಷ್ಟ್ರಗೀತೆಗೆ ಗೌರವ ನೀಡಬೇಕಂತ ತಮ್ಮಲ್ಲಿ ಮನವಿಯನ್ನು ಮಾಡ್ಕೊತಾ ಇದ್ದೀನಿ. ಆರಕ್ಷಕ ಇಲಾಖೆಯಿಂದ ರಾಷ್ಟ್ರೀಯ ಸಲ್ಯೂಟ್ ನಡೀತಾ ಇದೆ. ಈಗ ಪಾರಿವಾಳ ಬಿಡುಗಡೆ ಕಾರ್ಯಕ್ರಮ ಮಾನ್ಯ ಶಾಸಕರಿಂದ ಮತ್ತು ತಹಸೀಲ್ದಾರ್ ಅವರಿಂದ ಅತ್ಯಂತ ಆಕರ್ಷಿತ ಸ್ವಾತಂತ್ರ್ಯ ಸಂಕೇತವಾಗಿ.
भाग्य विधाता। पंजाब सिंध गुजरात मराठा द्राविड उत्कल वंगा, विंध्य हिमाचल यमुना गंगा उच्चल जलधि तरंगा। तव शुभ नामे जागे, तव शुभ आशीष मागे, गाहे तव जय गाथा। नायक जय हे भारत भाग्य विधाता। जय हे जय हे जय हे जय।
ಜೈ ಬೋಲೋ ಭಾರತ್ ಮಾತಾ ಕಿ ಜೈ, ಬೋಲೋ BR Ambedkar ಸಾಹೇಬ್ರಿಗೆ. ತುಂಬಾ ಧನ್ಯವಾದಗಳು. ಈಗ ಪರಿಚಯವನ್ನ ಗೌರವಾನ್ವಿತ ಶಾಸಕರು, ಮಾನ್ಯ ತಹಸೀಲ್ದಾರರು ಎಲ್ಲರ ಸಾವಧಾನ. ಪರೇಡ್ ಲೀಡರ್ಸ್ ಇದ್ದಾರೆ. ಈ ಜೀಪಿನ ಉಸ್ತುವಾರಿ, ತೆರೆದ ಜೀಪಿನ ಉಸ್ತುವಾರಿ ಶ್ರೀಯುತ ಹರ್ಷರವರು ವಹಿಸಿದ್ದು ಎಸ್ಕಾರ್ಟ್ ಅನ್ನ ಮಾಡ್ತಾ ಇದ್ದಾರೆ NCC ವಿದ್ಯಾರ್ಥಿಗಳು. ಎಸ್ಕಾರ್ಟ್ ಅನ್ನ ಮಾಡ್ತಾ ಇದ್ದಾರೆ NCC ವಿದ್ಯಾರ್ಥಿಗಳು. ಆರಕ್ಷಕ ಇಲಾಖೆಯ ತಂಡದ ಪರಿಚಯ, ಇದರ ನಾಯಕತ್ವವನ್ನ ವಹಿಸಿದ್ದಾರೆ ಮಮತಾ ಮೇಡಮ್ನವರು, PSI. ತಂಡದ ಪರಿಚಯ, ಆರಕ್ಷಕ ಇಲಾಖೆ, ಇದರ ನಾಯಕತ್ವವನ್ನ ವಹಿಸಿದ್ದಾರೆ ಮಮತಾ ಮೇಡಮ್ನವರು, ನಂಗ್ಲಿ ಪೊಲೀಸ್ ಠಾಣೆ. ಆರಕ್ಷಕ ಇಲಾಖೆಯ ತಂಡದ ಪರಿಚಯವನ್ನು ಮಾಡಿಕೊಂಡು ಮುಂದೆ ಸಾಗುತ್ತಾ ಮುಂದಿನ ತಂಡದ ಪರಿಚಯ ಗೃಹ ರಕ್ಷಕ ದಳ ಮಂಜುನಾಥ್ ರವರ ನಾಯಕತ್ವದಲ್ಲಿ. ತಂಡದ ಪರಿಚಯವನ್ನು ಮಾಡಿಕೊಡ್ತಾ ಇದ್ದಾರೆ ಮಾನ್ಯ ಶಾಸಕರು, ಗೌರವಾನ್ವಿತ ತಹಸೀಲ್ದಾರ್ ಮೇಡಮ್ನವರು, ಮನೀಷಾ ಮೇಡಮ್ನವರು, IPS ACP ಆಗಿರುವಂತವರು, ಈಗ ASP ಆಗಿರುವಂತವರು. ಈಗ ಮುಂದಿನ ತಂಡದ ಪರಿಚಯ, NCC ತಂಡದ ಪರಿಚಯವನ್ನು ಮಾಡಿಕೊಂಡು ಮುಂದೆ ಸಾಗ್ತಾ ಇದ್ದಾರೆ. ಪೌರ ಕಾರ್ಮಿಕರ ತಂಡದ ಪರಿಚಯವನ್ನು ಮಾಡ್ಕೊತಾ ಇದ್ದಾರೆ. ಪೌರ ಕಾರ್ಮಿಕರ ತಂಡದ ಪರಿಚಯ ಮಾಡಿಕೊಂಡು ಮುಂದೆ ಸಾಗುತ್ತಾ AM ಶಾಲೆ ವಿದ್ಯಾರ್ಥಿಗಳ ತಂಡದ ಪರಿಚಯವನ್ನು ಮಾಡ್ಕೊತಾ ಇದ್ದಾರೆ. AM ತದನಂತರ ಸರ್ಕಾರಿ ಕನ್ನಡ ಹಿರಿಯ ಪ್ರಾಥಮಿಕ ಶಾಲೆ ಅಂಬೇಡ್ಕರ್ ನಗರ, ಅಂಬೇಡ್ಕರ್ ನಗರ ವಿದ್ಯಾರ್ಥಿಗಳ ಒಂದು ತಂಡದ ಪರಿಚಯವನ್ನ ಮಾಡಿಕೊಳ್ಳೋದಕ್ಕೆ ಸಾಗುತ್ತಿದ್ದಾರೆ ಗೌರವಾನ್ವಿತ ಎಲ್ಲ ಗಣ್ಯಮಾನ್ಯರು. ಅಂಬೇಡ್ಕರ್ ನಗರದ ತಂಡದ ಪರಿಚಯವನ್ನು ಮಾಡಿಕೊಂಡು ಆನಂದ ವಿದ್ಯಾರ್ಥಿ ಕನ್ನಡ ಹಿರಿಯ ಪ್ರಾಥಮಿಕ ಶಾಲೆ ಅರ್ವಪಾಳ್ಯ, ಅರ್ವಪಾಳ್ಯ ತಂಡದ ಪರಿಚಯವನ್ನ ಮಾಡಿಕೊಂಡು ಗಣ್ಯಮಾನ್ಯರು ಎಲ್ಲರೂ ಮುಂದೆ ಸಾಗುತ್ತಿದ್ದಾರೆ. ತದನಂತರ ಸರ್ಕಾರಿ ಕನ್ನಡ ಹಿರಿಯ ಪ್ರಾಥಮಿಕ ಶಾಲೆ ಬಾಂಗ್ಲಾ, ಬಾಂಗ್ಲಾ ಶಾಲೆಯ ತಂಡದ ಪರಿಚಯವನ್ನು ಮಾಡಿಕೊತಾ ಇದ್ದಾರೆ. ಮಾಡಿಕೊಂಡು ಮುಂದೆ ಸಾಗುತ್ತಾ ಬ್ರಿಲಿಯಂಟ್ ಶಾಲೆ, ಬ್ರಿಲಿಯಂಟ್ ಪಬ್ಲಿಕ್ ಶಾಲೆ, ಹೈದರಿ ನಗರ ಈ ತಂಡದ ಪರಿಚಯವನ್ನ ಮಾಡಿಕೊಂಡು ಮುಂದೆ ಸಾಗುತ್ತಿದ್ದಾರೆ ಗಣ್ಯಮಾನ್ಯರು. ತದನಂತರ ಸರ್ಕಾರಿ ಕನ್ನಡ ಹಿರಿಯ ಪ್ರಾಥಮಿಕ, ತದನಂತರ ಸರ್ಕಾರಿ ಪದವಿ ಪೂರ್ವ ಬಾಲಕಿಯರ ಕಾಲೇಜಿನ ತಂಡದ ಪರಿಚಯವನ್ನು ಮಾಡಿಕೊಂಡು ಕೆಸಿ ಶಾಲೆ, ಚಾಮರಾಜೇಂದ್ರ ಶಾಲೆ ನುಂಗಲಬಂಡೆ ಈ ಶಾಲೆಯ ತಂಡದ ಪರಿಚಯವನ್ನು ಮಾಡಿಕೊಂಡು ಸರ್ಕಾರಿ ಉರ್ದು ಹಿರಿಯ ಪ್ರಾಥಮಿಕ ಶಾಲೆ ಕುರುಬರಪೇಟೆ ಬಿ ಈ ಶಾಲೆಯ ತಂಡವನ್ನು ಮಾಡ್ಕೊತಾ ಇದೆ. ತದನಂತರ ಸರ್ಕಾರಿ ಕನ್ನಡ ಹಿರಿಯ ಪ್ರಾಥಮಿಕ ಶಾಲೆ ನೇತಾಜಿ ನಗರ ಶಾಲೆಯ ತಂಡದ ಪರಿಚಯವನ್ನ ಮಾಡಿಕೊಂಡು ಮುಂದಿನ ಒಂದು ತಂಡದ ಪರಿಚಯ ನೂತನ ಸರ್ಕಾರಿ ಪ್ರೌಢಶಾಲೆ ಸೋಮೇಶ್ವರ ಪಾಳ್ಯ ಈ ತಂಡದ ಪರಿಚಯವನ್ನು ಮಾಡಿಕೊಂಡು ಶ್ರೀ ಬಳೆ ಗಂಗಪ್ಪ ಶಾಲೆ MULBAGILU ಈ ತಂಡದ ಉರ್ದು ಹಿರಿಯ ಪ್ರಾಥಮಿಕ ಶಾಲೆ ಶಾಮೀರ್ ಮೊಹಲ್ಲಾ ತಂಡದ ಪರಿಚಯವನ್ನು ಮಾಡಿಕೊಂಡು SN Sharada ಸಹಶಿಕ್ಷಣ ಪ್ರೌಢಶಾಲಾ ವಿಭಾಗ, ತದನಂತರ SN Sharada ಹಿರಿಯ ಪ್ರಾಥಮಿಕ ಶಾಲಾ ವಿಭಾಗ, ಅದಾದ ಮೇಲೆ SN Sharada ಬಾಲಕಿಯರ ಪ್ರೌಢಶಾಲೆ, ಆಮೇಲೆ ಸೇವಾದಳ ತಂಡ, ಗೈಡ್ ತಂಡ, ಈ ತಂಡಗಳ ಪರಿಚಯವನ್ನು ಮಾಡಿಕೊಂಡು ಮುಂದಿನ ತಂಡದ ಪರಿಚಯ ಸರ್ಕಾರಿ ಕನ್ನಡ ಹಿರಿಯ ಪ್ರಾಥಮಿಕ ಶಾಲೆ ಶಿವಕೇಶವ ನಗರ ಶಾಲೆಯ ತಂಡದ ಪರಿಚಯವನ್ನ ಮಾಡ್ಕೋತಾ ಇದ್ದಾರೆ. ತದನಂತರ ಶ್ರೀ ಶ್ರೀ ವಿದ್ಯಾ ಶಾಲೆಯ ತಂಡದ ಪರಿಚಯವನ್ನ ಮಾಡಿಕೊಂಡು ಮುಂದೆ ಸಾಗುತ್ತಾ ಸೆಂಟ್ ಆನ್ಸ್ ಪ್ರೌಢಶಾಲೆ MULBAGILU ಈ ತಂಡದ ಪರಿಚಯವನ್ನ ಮಾಡಿಕೊಂಡು ಕಡೆಯದಾಗಿ TMI ಶಾಲೆ MULBAGILU. ಕ್ರಮ ಆರಕ್ಷಕ ಇಲಾಖೆ ವತಿಯಿಂದ ಅವರನ್ನ ಹಿಂಬಾಲಿಸುತ್ತಾ ಗೃಹ ರಕ್ಷಕ ದಳ ಮಂಜುನಾಥ್ರವರ ನಾಯಕತ್ವದಲ್ಲಿ ಧ್ವಜವಂದನೆ ಕಾರ್ಯಕ್ರಮ ಅವರನ್ನ ಹಿಂಬಾಲಿಸುತ್ತಾ NCC ತಂಡ ಧ್ವಜವಂದನಾ ಕಾರ್ಯಕ್ರಮವನ್ನ ನೆರವೇರಿಸಿಕೊಡ್ತಾ ಇದೆ. ಪದವಿ ಕಾಲೇಜಿನ NCC ತಂಡ, ಪದವಿ ಪೂರ್ವ ಕಾಲೇಜಿನ NCC ತಂಡ ಧ್ವಜವಂದನಾ ಕಾರ್ಯಕ್ರಮ ನೆರವೇರಿಸಿಕೊಡ್ತಾ ಇದೆ. ಅವರನ್ನ ಹಿಂಬಾಲಿಸುತ್ತಾ ಅತ್ಯಂತ ಆಕರ್ಷಿತ ಉಡುಪಿನೊಂದಿಗೆ ಸಮವಸ್ತ್ರದೊಂದಿಗೆ ವಸೀಂ ರವರ ನಾಯಕತ್ವದಲ್ಲಿ ಪೌರ ಕಾರ್ಮಿಕರ ತಂಡ ಧ್ವಜವಂದನಾ ಕಾರ್ಯಕ್ರಮವನ್ನು ನೆರವೇರಿಸಿಕೊಡ್ತಾ ಇದೆ. ಅವರನ್ನು ಹಿಂಬಾಲಿಸುತ್ತಾ AM ಶಾಲೆ MULBAGILU ಈ ವಿದ್ಯಾರ್ಥಿಗಳಿಂದ ಅವರನ್ನು ಹಿಂಬಾಲಿಸುತ್ತಾ ಅಮರ್ಜ್ಯೋತಿ ವಿದ್ಯಾಸಂಸ್ಥೆ MULBAGILU ಈ ತಂಡದ ಧ್ವಜವಂದನಾ ಕಾರ್ಯಕ್ರಮವನ್ನು ನೆರವೇರಿಸಿಕೊಡ್ತಾ ಇದೆ.
ಅವರನ್ನ ಹಿಂಬಾಲಿಸುತ್ತಾ ಸರ್ಕಾರಿ ಕನ್ನಡ ಹಿರಿಯ ಪ್ರಾಥಮಿಕ ಶಾಲೆ ಅಂಬೇಡ್ಕರ್ ನಗರ, ಅಂಬೇಡ್ಕರ್ ನಗರ ಧ್ವಜವಂದನ ಕಾರ್ಯಕ್ರಮವನ್ನ ನೆರವೇರಿಸಿಕೊಡ್ತಾ ಇದೆ. ಅವರನ್ನ ಹಿಂಬಾಲಿಸುತ್ತಾ ಆನಂದ ವಿದ್ಯಾ ವಿಹಾರ, ಆನಂದ್ ವಿದ್ಯಾ ವಿಹಾರ ಆ ತಂಡದ ಧ್ವಜವಂದನ ಕಾರ್ಯಕ್ರಮವನ್ನ ನೆರವೇರಿಸ್ತಾ ಇದೆ. ಅವರನ್ನ ಹಿಂಬಾಲಿಸುತ್ತಾ ಸರ್ಕಾರಿ ಕನ್ನಡ ಹಿರಿಯ ಪ್ರಾಥಮಿಕ ಶಾಲೆ ಅರ್ವೆಪಾಳ್ಯ, ಅರ್ವೆಪಾಳ್ಯ ಧ್ವಜವಂದನ ಕಾರ್ಯಕ್ರಮವನ್ನು ನೆರವೇರಿಸಿಕೊಡ್ತಾ ಇದೆ. ಅವರನ್ನ ಕಾರ್ಯಕ್ರಮ ನೆರವೇರ್ತಾ ಇದೆ. ಅವರನ್ನ ಹಿಂಬಾಲಿಸುತ್ತಾ ಸರ್ಕಾರಿ ಉರ್ದು ಹಿರಿಯ ಪ್ರಾಥಮಿಕ ಶಾಲೆ ಬಾಂಗ್ಲಾ, ಉರ್ದು ಬಾಂಗ್ಲಾ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಂದ ಧ್ವಜ ವಂದನಾ ಕಾರ್ಯಕ್ರಮ ನೆರವೇರ್ತಾ ಇದೆ. ಅವರನ್ನ ಹಿಂಬಾಲಿಸುತ್ತಾ ಬ್ರಿಲಿಯಂಟ್ ಪಬ್ಲಿಕ್ ಶಾಲೆ ಹೈದರಿ ನಗರ ಇವರು ಧ್ವಜವಂದನ ಕಾರ್ಯಕ್ರಮವನ್ನ ನೆರವೇರಿಸಿಕೊಡ್ತಾ ಇದ್ದಾರೆ. ಧ್ವಜ ವಂದನೆಗಳನ್ನ ಸ್ವೀಕರಿಸ್ತಾ ಇದ್ದಾರೆ ಎಲ್ಲ ಗಣ್ಯಮಾನ್ಯರು. ಇವರನ್ನ ಹಿಂಬಾಲಿಸುತ್ತಾ ಅತಿ ಹೆಚ್ಚು ವಿದ್ಯಾರ್ಥಿಗಳನ್ನ ಹೊಂದಿರುವಂತಹ ಶಾಲೆ ಡಿವಿಜಿ ಶಾಲೆ. ಆ ಡಿವಿಜಿ ಶಾಲೆ ವಿದ್ಯಾರ್ಥಿಗಳಿಂದ ಧ್ವಜ ವಂದನಾ ಕಾರ್ಯಕ್ರಮ ನೆರವೇರ್ತಾ ಇದೆ. ಅವರನ್ನ ಹಿಂಬಾಲಿಸುತ್ತಾ ಸರ್ಕಾರಿ ಪದವಿ ಪೂರ್ವ ಬಾಲಕಿಯರ ಕಾಲೇಜು ಪ್ರೌಢಶಾಲಾ ವಿಭಾಗ ಇವರಿಂದ ಧ್ವಜವಂದನ ಕಾರ್ಯಕ್ರಮವನ್ನ ನೆರವೇರಿಸಿಕೊಡ್ತಾ ಇದ್ದಾರೆ. ವಂದನಾ ಕಾರ್ಯಕ್ರಮ ನೆರವೇರ್ತಾ ಇದೆ. ಅವರನ್ನ ಹಿಂಬಾಲಿಸುತ್ತಾ ಸರ್ಕಾರಿ ಉರ್ದು ಹಿರಿಯ ಪ್ರಾಥಮಿಕ ಶಾಲೆ ಕುರುಬರಪೇಟೆ ಮೈನ್ ಈ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಂದ ಧ್ವಜವಂದನ ಕಾರ್ಯಕ್ರಮ ನೆರವೇರ್ತಾ ಇದೆ. ಅವರನ್ನ ಹಿಂಬಾಲಿಸುತ್ತಾ ಲೂರ್ ಅವರನ್ನ ಹಿಂಬಾಲಿಸುತ್ತಾ ಸರ್ಕಾರಿ ಉರ್ದು ಹಿರಿಯ ಪ್ರಾಥಮಿಕ ಶಾಲೆ ಮುತ್ಯಾಲಪೇಟೆ, ಮುತ್ಯಾಲಪೇಟೆ ಶಾಲೆಯಿಂದ ಧ್ವಜವಂದನ ಕಾರ್ಯಕ್ರಮ ನೆರವೇರುತ್ತಾ ಇದೆ. ಸರ್ಕಾರಿ ಕನ್ನಡ ಹಿರಿಯ ಪ್ರಾಥಮಿಕ ಶಾಲೆ ನೇತಾಜಿ ನಗರ, ನೇತಾಜಿ ನಗರ ವಿದ್ಯಾರ್ಥಿಗಳಿಂದ ಧ್ವಜವಂದನ ಕಾರ್ಯಕ್ರಮ ನೆರವೇರ್ತಾ ಇದೆ.
ಅವರನ್ನ ಹಿಂಬಾಲಿಸುತ್ತಾ ನೂತನ ಸರ್ಕಾರಿ ಪ್ರೌಢಶಾಲೆ ಸೋಮೇಶ್ವರ ಪಾಳ್ಯ ವಿದ್ಯಾರ್ಥಿಗಳಿಂದ ಧ್ವಜವಂದನಾ ಕಾರ್ಯಕ್ರಮ ನೆರವೇರ್ತಾ ಇದೆ. ಅವರನ್ನ ಹಿಂಬಾಲಿಸುತ್ತಾ ಶ್ರೀ ಬಳೆಚಂಗಪ್ಪ ಶಾಲೆ ಸೋಮೇಶ್ವರ ಪಾಳ್ಯ ಮುಳಬಾಗಿಲು ಈ ಪುಟಾಣಿಗಳಿಂದ ಧ್ವಜವಂದನಾ ಕಾರ್ಯಕ್ರಮ ನೆರವೇರ್ತಾ ಇದೆ. ಅವರನ್ನ ಹಿಂಬಾಲಿಸುತ್ತಾ ಸರ್ಕಾರಿ ಉರ್ದು ಹಿರಿಯ ಪ್ರಾಥಮಿಕ ಶಾಲೆ ನೂಗಲಬಂಡೆ ವಿದ್ಯಾರ್ಥಿಗಳಿಂದ ಧ್ವಜವಂದನಾ ಕಾರ್ಯಕ್ರಮ. ಅವರನ್ನ ಹಿಂಬಾಲಿಸುತ್ತಾ ಸರ್ಕಾರಿ ಉರ್ದು ಹಿರಿಯ ಪ್ರಾಥಮಿಕ ಶಾಲೆ ಶಾಮೀರ್ ಮೊಹಲ್ಲಾ ಪುಟಾಣಿಗಳಿಂದ ಧ್ವಜವಂದನ ಕಾರ್ಯಕ್ರಮ ನೆರವೇರ್ತಾ ಇದೆ. ಎಸ್ಎನ್ ಶಾರದಾ ಸಹ ಶಿಕ್ಷಣ ಪ್ರೌಢಶಾಲಾ ವಿಭಾಗ ವಿದ್ಯಾರ್ಥಿಗಳಿಂದ ಧ್ವಜವಂದನ ಕಾರ್ಯಕ್ರಮ. ಅವರನ್ನ ಹಿಂಬಾಲಿಸುತ್ತಾ ಎಸ್ಎನ್ ಶಾರದಾ ಸಹ ಶಿಕ್ಷಣ ಹಿರಿಯ ಪ್ರಾಥಮಿಕ ಶಾಲಾ ವಿಭಾಗದಿಂದ ಧ್ವಜವಂದನ ಕಾರ್ಯಕ್ರಮ ನೆರವೇರ್ತಾ ಇದೆ. ಎಸ್ಎನ್ ಶಾರದಾ ಬಾಲಕಿಯರ ಪ್ರೌಢಶಾಲೆಯ ತಂಡ ಧ್ವಜವಂದನ ಕಾರ್ಯಕ್ರಮ ನೆರವೇರಿಸಿಕೊಡ್ತಾ ಇದೆ. ಗೈಡ್ ತಂಡ, ಎಸ್ಎನ್ ಶಾರದಾ ಬಾಲಕಿಯರ ಪ್ರೌಢಶಾಲೆ ಗೈಡ್ ತಂಡ ಮುಂದಿನ ಒಂದು ಧ್ವಜವಂದನ ಕಾರ್ಯಕ್ರಮವನ್ನು ನೆರವೇರಿಸಿಕೊಡ್ತಾ ಇದೆ. ತಂಡ ಸೇವಾದಳ ತಂಡ ಧ್ವಜವಂದನ ಕಾರ್ಯಕ್ರಮವನ್ನು ನೆರವೇರಿಸಿಕೊಡ್ತಾ ಇದೆ. ಹಿಂಬಾಲಿಸುತ್ತಾ ಸರ್ಕಾರಿ ಕನ್ನಡ ಹಿರಿಯ ಪ್ರಾಥಮಿಕ ಶಾಲೆ ಶಿವಕೇಶ್ವರ ನಗರ ಪುಟಾಣಿಗಳಿಂದ ಅವರನ್ನ ಹಿಂಬಾಲಿಸುತ್ತಾ ಸೋಫಿಯಾ ಶಾಲೆ ಕುರುಬುರುಪೇಟೆ ಮುಳಬಾಗಿಲು ಈ ಪುಟಾಣಿಗಳಿಂದ ಧ್ವಜ. ಅವರನ್ನ ಹಿಂಬಾಲಿಸುತ್ತಾ ಶ್ರೀ ಮಾರುತಿ ಪ್ರೌಢಶಾಲೆ ವಿದ್ಯಾರ್ಥಿಗಳಿಂದ ಧ್ವಜವಂದನ ಕಾರ್ಯಕ್ರಮ ನೆರವೇರ್ತಾ ಇದೆ. ಅವರನ್ನ ಹಿಂಬಾಲಿಸುತ್ತಾ ಶ್ರೀ ಶ್ರೀ ವಿದ್ಯಾಶಾಲೆ ನರಸಿಂಹ ತೀರ್ಥ ಮುಳಬಾಗಿಲು ಇವರಿಂದ ಧ್ವಜವಂದನ ಕಾರ್ಯಕ್ರಮ ನೆರವೇರ್ತಾ ಇದೆ.
ಮುಂಭಾಗದಲ್ಲಿ ಆಸೀನರಾಗಬೇಕಂತಕ್ಕಂಥ ಮನವಿ ಮಾಡ್ತಾ ಇದ್ದೀನಿ.
ಅವರನ್ನ ಹಿಂಬಾಲಿಸುತ್ತಾ ಸೆಂಟ್ ಆನ್ಸ್ ಪ್ರೌಢಶಾಲೆ ವಿದ್ಯಾರ್ಥಿಗಳಿಂದ ಧ್ವಜವಂದನ ಕಾರ್ಯಕ್ರಮ ನೆರವೇರ್ತಾ ಇದೆ. ಕಡೆಯದಾಗಿ ಕಡೆಯ ಧ್ವಜವಂದನ ಕಾರ್ಯಕ್ರಮ ಟಿಎಂಐ ಶಾಲೆ ಮುಳಬಾಗಿಲು ಇವರಿಂದ ಧ್ವಜವಂದನ ಕಾರ್ಯಕ್ರಮ ನೆರವೇರ್ತಾ ಇದೆ. ಈ ಧ್ವಜವಂದನ ಕಾರ್ಯಕ್ರಮ ಅಚ್ಚುಕಟ್ಟಾಗಿ ಮಾಡೋದಕ್ಕೆ ಸಹಕರಿಸಿದಂತಹ ಎಲ್ಲ ಶಾಲಾ ಮುಖ್ಯೋಪಾಧ್ಯಾಯರಿಗೆ, ಸಹ ಶಿಕ್ಷಕ ಬಂಧುಗಳಿಗೆ, ಶಿಕ್ಷಣ ಇಲಾಖೆಯ ಕ್ಷೇತ್ರ ಶಿಕ್ಷಣ ಅಧಿಕಾರಿಗಳಿಗೆ.